ಕುಶಾಲನಗರ ಸಂಚಾರ ಪೊಲೀಸ್ ಠಾಣೆ ವತಿಯಿಂದ ಸಂಚಾರ ಜಾಗೃತಿ ಕಾರ್ಯಕ್ರಮವನ್ನು ಕುಶಾಲನಗರ ಪೊಲೀಸ್ ವಿಶ್ರಾಂತಿ ಗೃಹದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಹೆಲ್ಮೆಟ್ ಧರಿಸದೆ ಸಂಚಾರಿ ನಿಯಮ ಪಾಲಿಸದ ಸವಾರರ ವಾಹನಗಳನ್ನು ಮುಟ್ಟುಗೋಲು ಹಾಕಿಕೊಂಡ ಪೊಲೀಸರು ಸವಾರರಿಗೆ ಸ್ಪೆಷಲ್ ಕ್ಲಾಸ್ ತೆಗೆದುಕೊಂಡರು. ಡಿವೈಎಸ್ಪಿ ಆರ್ವಿ ಗಂಗಾಧರಪ್ಪ ಅವರು ಸಂಚಾರಿ ನಿಯಮ ಪಾಲಿಸುವವರ ಬಗ್ಗೆ ಸವಾರರಲ್ಲಿ ಜಾಗೃತಿಯನ್ನು ಮೂಡಿಸಿದರು. ಸಂಚಾರಿ ನಿಯಮ ಉಲ್ಲಂಘನೆ, ಅಸುರಕ್ಷಿತ ವಾಹನ ಚಾಲನೆಯಿಂದ ಉಂಟಾಗುವ ಪರಿಣಾಮಗಳ ಬಗ್ಗೆ ಎಚ್ಚರಿಸಿದರು. ಹೆಲ್ಮೆಟ್ ಧರಿಸದ ಸವಾರರಿಗೆ ತಿಳಿ ಹೇಳಿದ ಡಿವೈಎಸ್ಪಿ, ಶೋಕಿಗಾಗಿ ಹಾಗೂ ಅಸಡ್ಡೆಯಿಂದ ವಾಹನ ಚಲಾಯಿಸುವ ಪರಿಪಾಠವನ್ನು ಸವಾರರು ಬಿಡಬೇಕಾಗಿದೆ. ಸಂಚಾರಿ ನಿಯಮಗಳನ್ನು ಪಾಲಿಸದ ಕಾರಣ ಉಂಟಾಗುವ ಅನಾಹುತಗಳಿಂದ ರಕ್ಷಿಸಿಕೊಳ್ಳಲು ಎಲ್ಲರೂ ಕಡ್ಡಾಯವಾಗಿ ರಸ್ತೆ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕಿದೆ ಎಂದರು. ಈ ಸಂದರ್ಭ ಪಟ್ಟಣ ಹಾಗೂ ಗ್ರಾಮಾಂತರ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ಪ್ರಕಾಶ್, ರಾಜೇಶ್ ಕೋಟ್ಯಾನ್, ಠಾಣಾಧಿಕಾರಿಗಳಾದ ಕುಸುಮ, ಲೋಹಿತ್, ಉಮಾ ಮತ್ತು ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಆ? ಅಲ್ಲ, ನೀನ್ ಮುಂದೆ ಇರೋ. ಹಾ, ಇದೆ. ಆ? ಆ? ಸಂಜೆವರೆಗೆ ಯಾರು ಕೊಡೋದಿಲ್ಲ, ಇಲ್ಲೇ ಕೂರಿಸ್ತೀವಿ. ಯಾಕೆಂದ್ರೆ ಗಾಡಿ ಓಡಿಸೋ ಯೋಗ್ಯತೆ ನಿಮ್ಗೆ ಯಾರಿಗೂ ಇಲ್ಲ. ಎಲ್ಲ ನಿಮ್ಗೆ ಬರೀ ಅರ್ಜೆಂಟ್ ಇತ್ತು, ತಿಂಡಿ ತಿನ್ನಕ್ ಹೋಗಿದ್ದೆ, ಗಾಡಿನ ಶೋಕಿಗಾಗಿ ಬಳಸ್ತೀರ ಹಂಗೆ ಕಾಣಿಸುತ್ತೆ ನನಗೆ ನೋಡಿದ್ರೆ ನೀವು, ಹೌದಲ್ವಾ? ಬರೀ 15 ದಿವಸದಲ್ಲಿ ಕುಶಾಲನಗರದಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗಿದೆ ಗೊತ್ತಿದೆಯಾ ನಿಮ್ಗೆ? ಮತ್ತೆ ಯಾಕೆ ಬೇರೆ ಜೀವನ ತೆಗಿತಾ ಇದ್ದೀರಾ, ನಿಮ್ ಜೀವನ ತೆಕ್ಕೊಳ್ತೀರಾ? ಯಾಕೆ ಬೇರೆ ಕೈಕಾಲು ಮುರಿತೀರಾ, ಬೇರೆಯವ್ರನ್ನ ಸಾಯಿಸ್ತೀರಾ, ಜೊತೆಗೆ ನೀವು ಕೂಡ ನಿಮ್ ಕೈಕಾಲು ಮುರ್ಕೊಳ್ತೀರಾ, ನೀವು ಕೂಡ ಸತ್ತು ಹೋಗ್ತೀರಾ ಲಾಸ್ಟ್ಗೆ. ಬಂದಲ್ಲಿ ಮಾರ್ಚರಿ ಹತ್ರ ಹೆಣ ನೋಡ್ಲಿಕ್ಕೆ ಸಲುವಾಗಿ ನಿಮ್ಮ ಮನೆಯವರು, ನಿಮ್ಮ ಮಕ್ಕಳು ಎಲ್ಲ ಬರ್ತಾರೆ, ಹೆಂಡತಿ ಮಕ್ಕಳೆಲ್ಲ ಅಲ್ಲಿ ಬರ್ತಾರೆ. ಏನ್ ಸಮಸ್ಯೆ ನಿಮ್ಗೆ? ನಿಯಮ ಪಾಲನೆ ಮಾಡ್ಲಿಕ್ಕೆ ಸಮಸ್ಯೆ ಏನಿದೆ ಹೇಳಪ್ಪ ಓಲೆ, ಅದಕ್ಕಾಗಿ ಕರ್ಸಿರೋದು. ತುಂಬಾ ಆಕ್ಸಿಡೆಂಟ್ಗಳಾಗ್ತಾ ಇದೆ. ಮಳೆಗಾಲ ಆರಂಭವಾದ್ರೆ ಮಳೆಗೆ ಸರಿಯಾಗಿ ರಸ್ತೆಗಳು ಕಾಣಿಸೋದಿಲ್ಲ. ಕಂಪಲ್ಸರಿ ಹೆಲ್ಮೆಟ್ ಹಾಕೋಬೇಕು, DL ಇಟ್ಕೋಬೇಕು, ಇನ್ಸೂರೆನ್ಸ್ ಇರಬೇಕು. Then ಗಾಡಿ ಡಾಕ್ಯುಮೆಂಟ್, ಓನರ್ ಯಾರಿದ್ದಾರೆ ಆ ಓನರ್ಶಿಪ್ ಕರೆಕ್ಟ್ ಆಗಿರ್ಬೇಕು. ಅದಾದ ನಂತರ ಅಪಘಾತವಾದ ನಂತರ ಇಲ್ಲಿ ನಮ್ಮ ಹತ್ರ ಬರ್ತೀರಿ, ಗಾಡಿಗೆ ಇನ್ಸೂರೆನ್ಸ್ ಇಲ್ಲ, 5 ಪೈಸೆ ಸಿಗೋದಿಲ್ಲ. ನೀವು ಸತ್ತೋದ್ರೆ ನಿಮ್ಮ ಹೆಂಡತಿ ಮಕ್ಕಳೆಲ್ಲ ಬೀದಿಗೆ ಬರ್ತಾರೆ, ನೀವು ಸತ್ತೋದ್ರೆ ನಿಮ್ಮ ಅಪ್ಪ ಅಮ್ಮ ಬೀದಿಗೆ ಬರ್ತಾರೆ, ದುಡಿಯೋ ಮಕ್ಕಳೆಲ್ಲ ಇಲ್ಲ, ಬೇರೆ ಇನ್ಯಾವನಿಗಾರ ಗುದ್ದಿಸಿ ಸಾಯಿಸಿ ನೀವು ಜೈಲ್ ಸೇರ್ಕೊಳ್ತೀರಿ. ಈ ಪರಿಸ್ಥಿತಿ ಯಾಕೆ ಬೇಕು ನಿಮ್ಗೆ? ಸಿಸ್ಟಮೆಟಿಕ್ ಆಗಿ ಹೋಗಕ್ಕೆ, ಸಿಸ್ಟಮೆಟಿಕ್ ಆಗಿ ಗಾಡಿ ಡಾಕ್ಯುಮೆಂಟ್ ಇಟ್ಕೊಂಡು ಹೆಲ್ಮೆಟ್ ಹಾಕೊಂಡು ಚಾಲನೆ ಮಾಡೋದಕ್ಕೆ ನಿಮಗೆ ಸಮಸ್ಯೆ ಹಿಂದೆ ಎಲ್ಲಿ DL? Helmet ಹಾಕೊಳ್ಳೋಕೆ ಏನ್ ಸಮಸ್ಯೆ? ಮುನ್ಸೋಗಿಂದ ಬರುವಾಗ ಹೆಲ್ಮೆಟ್ ಹಾಕ್ಬಾರ್ದು ಅಂತ ಯಾವ ಕಾನೂನಲ್ಲಿ ಹೇಳಿದೆ? ಅರ್ಜೆಂಟ್ ಇದ್ದರೆ ಸತ್ತೋಗೋದಿಲ್ಲ. ಅರ್ಜೆಂಟಿಗೆ ಹೋದ್ರೆ ವಿತೌಟ್ ಹೆಲ್ಮೆಟ್ ಮೊನ್ನೆ ಈಗ ವಾರದಲ್ಲಿ ಎಷ್ಟು ಡೆತ್ ಆಗಿದೆ ಗೊತ್ತಿದೆ ಕುಶಾಲನಗರದಲ್ಲಿ? ಎಷ್ಟು ಆಕ್ಸಿಡೆಂಟ್ಗಳಾಗಿದೆ?
ಹಾ? ಹೇಗೆ DL helmet ಯಾಕೆ ಹಾಕಿಲ್ಲ? ಏನ್ ಸಮಸ್ಯೆ ಹೆಲ್ಮೆಟ್ ಹಾಕಿ? ಹಾ? ಯಾರು ಹಿಂದೆ ಮಾತಾಡ್ತಿರೋದ್ರಲ್ಲಿ? ಏನ್ ಪ್ರಾಬ್ಲಮ್? DL ಎಲ್ಲಿ ನಿಮ್ದು?
ಇದೆ.
ಗಾಡಿ ಇನ್ಸೂರೆನ್ಸ್ ಇದೆಯಾ? ಯಾರು ಓನರ್? ಯಾರು ಗಾಡಿದು? ನಿಮ್ದೆ. ನಿಮ್ದೇನಪ್ಪ ಸಮಸ್ಯೆ?
ಹೆಲ್ಮೆಟ್ ಹಾಕಿಲ್ಲ.
ಯಾಕೆ, ಮರ್ಯಾದೆ ಹೋಗುತ್ತಾ?
ಇಲ್ಲ, ಸಾರಿ ಸರ್.
ಹಾ?
Sorry sir.
ನೀನ್ ಯಾರ್ಯಾರು ಗುದ್ದಿಸ್ಬಿಟ್ಟು ಅಥವಾ ನೀನೇ ಯಾವ್ದಾರು ಗಾಡಿ ಗುದ್ದಿಬಿಟ್ಟು ಹೆಡ್ ಇಂಜುರಿ ಆದ್ರೆ ಆಮೇಲೆ ಹಂಗೆ ಸಾರಿ ಕೇಳ್ತೀರಾ? ಇಲ್ಲಲ್ಲ, ಹಾಕೋಬೇಕಲ್ಲ ಹೆಲ್ಮೆಟ್ನ.